ವರ್ಷಪೂರ್ತಿ ಏನೂ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದಕ್ಕೂ ಸಂಬಳ ಕೊಡುತ್ತಾ ಗೂಗಲ್? ಏನಿದು AI ಟ್ಯಾಲೆಂಟ್ ಸಮರ? ವಿಶ್ವದ ಅತಿ ದೊಡ್ಡ ತಂತ್ರಜ್ಞಾನ ಕಂಪನಿಗಳಲ್ಲಿ ಒಂದರಿಂದ ವರ್ಷಪೂರ್ತಿ ಏನೂ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಪೂರ್ಣ ಸಂಬಳ ಪಡೆಯೋದನ್ನ ಕಲ್ಪಿಸಿಕೊಳ್ಳಿ. ಏನಿದು ಕನಸ ಅಂತ ಕೇಳ್ತೀರಾ? ಕನಸಲ್ಲ, ಇದು ನಿಜ. ಗೂಗಲ್ನ deepmind ವಿಭಾಗದ ಕೆಲವು AI ಇಂಜಿನಿಯರ್ಗಳ ವಿಚಾರದಲ್ಲಿ ಇದು ನಿಜವಾಗ್ಲೂ ಆಗ್ತಾ ಇದೆ. ಆದರೆ ಅದು ಅಂದುಕೊಂಡಷ್ಟು ವಿಶ್ರಾಂತಿ ನೀಡ್ತಾ ಇಲ್ಲ. ಬಿಸಿನೆಸ್ ಇನ್ಸೈಡರ್ನ ವರದಿಯ ಪ್ರಕಾರ, ಯುಕೆಯಲ್ಲಿರುವ ಕೆಲವು ಮಾಜಿ deepmind ಉದ್ಯೋಗಿಗಳು ಪ್ರಸ್ತುತ extended garden leave ಅನ್ನೋ ವಿಶೇಷ ವಿರಾಮದಲ್ಲಿದ್ದಾರೆ. ಮೂಲಭೂತವಾಗಿ ಅವರು ಕಂಪನಿಯನ್ನ ತೊರೆದಿದ್ದಾರೆ, ಆದರೆ ಅವರ ಕಾಂಟ್ರಾಕ್ಟ್‌ಗಳಲ್ಲಿನ ಒಪ್ಪಂದಗಳಿಂದಾಗಿ ಯಾವುದೇ ಪ್ರತಿಸ್ಪರ್ಧಿಗೆ ಕೆಲಸ ಮಾಡದೇ ಇರಲು ಗೂಗಲ್ನಿಂದ ಅವರಿಗೆ ಇನ್ನೂ 12 ತಿಂಗಳು ಸಂಬಳ ನೀಡಲಾಗ್ತಾ ಇದೆ. ಹೌದು, ಅವರು ಇಡೀ ವರ್ಷ ಪಕ್ಕಕ್ಕೆ ಸರಿದಿದ್ದಾರೆ, ಆದರೆ ಸಂಪೂರ್ಣ ಸಂಬಳ ಪಡೀತಾರೆ. ವೃತ್ತಿಪರವಾಗಿ ನೋಡೋದಾದ್ರೆ ಅವರನ್ನ ಬೆಂಚ್ ಮಾಡಲಾಗಿದೆ. ಏನಿದು Non-Compete ಒಪ್ಪಂದ? Non-Compete ಒಪ್ಪಂದ ಅನ್ನೋದು ತಂತ್ರಜ್ಞಾನ ಒಪ್ಪಂದಗಳಲ್ಲಿನ ಒಂದು ಸಾಮಾನ್ಯ ಷರತ್ತು. ಕಂಪನಿಯನ್ನು ತೊರೆದ ತಕ್ಷಣ ನೌಕರರು ಪ್ರತಿಸ್ಪರ್ಧಿ ಕಂಪನಿಗೆ ಸೇರುವುದನ್ನ ಇದು ತಡೆಯುತ್ತದೆ. ಕಂಪನಿಯ ಕುರಿತಾದ ಅವರ ಜ್ಞಾನ ಮತ್ತು ಬೌದ್ಧಿಕ ಆಸ್ತಿಯನ್ನ ರಕ್ಷಿಸುವುದು ಇದರ ಉದ್ದೇಶವಾಗಿದೆ. ವಿಶೇಷವಾಗಿ ಕೃತಕ ಬುದ್ಧಿಮತ್ತೆಯಂತಹ ವೇಗವಾಗಿ ಚಲಿಸುವ ಕ್ಷೇತ್ರಗಳಲ್ಲಿ ಇದು ಜಾರಿಯಲ್ಲಿದೆ. ಡೀಪ್ ಮೈಂಡ್ನಲ್ಲಿ Non-Compete ಸಾಮಾನ್ಯವಾಗಿ ಸುಮಾರು 6 ತಿಂಗಳುಗಳವರೆಗೆ ಇರುತ್ತದೆ. gemini AI ಮಾದರಿಗಳಂತಹ ಅತ್ಯಾಧುನಿಕ ಯೋಜನೆಗಳಲ್ಲಿ ಕೆಲಸ ಮಾಡುವ ವೈಯಕ್ತಿಕ ಕೊಡುಗೆದಾರರಿಗೆ ಸಹ ಇದು ಅನ್ವಯಿಸುತ್ತದೆ. ಆದರೆ ಕೆಲವರಿಗೆ ಇದು ಪೂರ್ಣ ವರ್ಷದವರೆಗೂ ವಿಸ್ತರಿಸುತ್ತದೆ. ಹೊರಗಿನಿಂದ ಇದು ಒಂದು ಗೋಲ್ಡನ್ ವಿಶ್ರಾಂತಿಯಂತೆ ಕಾಣಿಸಬಹುದು, ಆದರೆ ವಾರಕ್ಕೊಮ್ಮೆ ಪ್ರಗತಿಗಳು ಸಂಭವಿಸುವ AI ಫೀಲ್ಡ್ನ ಜನರಿಗೆ ಇದು ಎಂದಿಗೂ ಸ್ವಾಗತಾರ್ಹ ವಿರಾಮ ಅಲ್ಲ. ಒಬ್ಬ ಮಾಜಿ deepmind ಉದ್ಯೋಗಿ ಹೇಳೋ ಪ್ರಕಾರ, AI ಜಗತ್ತಿನಲ್ಲಿ ಒಂದು ವರ್ಷದ ವಿರಾಮ ಅಂದ್ರೆ ಅದು ಶಾಶ್ವತ ವಿರಾಮದತ್ತ ತೆರಳಿದ ಹಾಗೇನೇ ಅಂತ. ಹೌದು, ಇಷ್ಟು ವೇಗವಾಗಿ ವಿಕಸನಗೊಳ್ತಾ ಇರೋ ಕ್ಷೇತ್ರದಲ್ಲಿ ಸ್ಥಿರವಾಗಿ ಕುಳಿತುಕೊಳ್ಳುವುದು ನಿಜಕ್ಕೂ ಹಿಂದೆ ಬಿದ್ದಂತೆ ಭಾಸವಾಗಬಹುದು. ಕೆಲವು ಮಾಜಿ deepmind ಸಿಬ್ಬಂದಿ ಈ ಷರತ್ತುಗಳು ಅತಿಯಾಗಿ ನಿರ್ಬಂಧಿತವಾಗಿವೆ ಅಂತ ಭಾವಿಸ್ತಾರೆ. ಕಾನೂನುಬದ್ಧವಾಗಿ ಮಾತ್ರವಲ್ಲ, ಸೃಜನಾತ್ಮಕವಾಗಿಯೂ ಕೂಡ. ಸೃಜನಾತ್ಮಕ ವ್ಯಕ್ತಿಗಳಿಗೆ ಅರ್ಥಪೂರ್ಣ ಕೆಲಸ ಮಾಡುವುದರಿಂದ ದೂರವಿರೋದು ನಿಜಕ್ಕೂ ನಿರಾಶಾದಾಯಕವಾಗಿರುತ್ತೆ. ಇದು ಕೇವಲ ಗೂಗಲ್ ಒಂದರದ್ದೇ ಕಥೆಯಲ್ಲ, ಮೆಟಾ, openai ಮುಂತಾದ ಎಲ್ಲಾ ದೈತ್ಯ ಕಂಪನಿಗಳದ್ದೂ ಇದೇ ಕಥೆ. ಪ್ರತಿಭೆಯೇ ಚಿನ್ನವಾಗಿರುವ AI ರೇಸ್ನಲ್ಲಿ ತಂತ್ರಜ್ಞಾನ ದೈತ್ಯರೆಲ್ಲ ತಮ್ಮ ಜ್ಞಾನವು ತಮ್ಮ ಬಾಗಿಲಿನಿಂದ ಹೊರಗೆ ನಡೆದು ಪ್ರತಿಸ್ಪರ್ಧಿಯನ್ನ ಬಲಪಡಿಸುವುದನ್ನ ತಡೆಯಲು ದೊಡ್ಡ ಮೊತ್ತವನ್ನು ಖರ್ಚು ಮಾಡಲು ಸಿದ್ಧರಿದ್ದಾರೆ. ಒಟ್ನಲ್ಲಿ ಈಗ AI race ಅನ್ನೋದು ಕೇವಲ ಅತ್ಯುತ್ತಮ ಎಐಯನ್ನ ಯಾರು ನಿರ್ಮಿಸ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಮಾತ್ರ ಅಲ್ಲ, ಪ್ರತಿಭಾನ್ವಿತ ಮನಸ್ಸುಗಳು ಬೇರೆ ಕಡೆಗೆ ನಡೆಯದ ಹಾಗೆ ಯಾರು ತಡೀತಾ ಇದ್ದಾರೆ ಅನ್ನೋದರ ಬಗ್ಗೆಯೂ ಆಗಿದೆ.